ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಪಾಪಿ ಒಬ್ಬನು ಬೆಂಕಿ ತಲೆಯ ಮೇಲಿಟ್ಟರು ಸುಮ್ಮನಾದ, ಕೋಪವಿಲ್ಲದೆ ಶರೀರ ಕರ್ಮವಿದು ಎಂದು ಅರವ ನೀಡಿದ, ಆಪತ್ತು ಕಳೆದು ನಿನ್ನ ಮನೆಯಲ್ಲಿ ಸಿರಿಯು ಹೆಚ್ಚಲೆಂದ, ದೀಪದಂತೆ ಮೈಸುಟ್ಟುಕೊಂಡು ಜಗವೆಲ್ಲ ತಾ ಬೆಳಗಿದ, ಜಗದ ದಿವ್ಯ ಜ್ಯೋತಿಯಾದ ಅಂಥೇಳಿ ಸಿದ್ಧಾರೂಢಪ್ಪನನ್ನು ಭಕ್ತರು ಅದೆಷ್ಟು ಸುಂದರವಾಗಿ ಹಾಡಿ ಹೊಗಳಿದ್ರಂತ. ಭೂಮಿಯ ತಾಳ್ಮೆ ಸಿದ್ಧಾರೂಢರಲ್ಲಿ ಇತ್ತು, ಸಮುದ್ರದ ಗಾಂಭೀರ್ಯತೆ ಸಿದ್ಧಾರೂಢರಲ್ಲಿ ಇತ್ತು, ಆಕಾಶದ ವಿಶಾಲತೆ ಸಿದ್ಧಾರೂಢರಲ್ಲಿ ಇತ್ತು, ನೀರಿನ ಒಂದು ಶಾಂತತೆ ಸಿದ್ಧಾರೂಢರಲ್ಲಿ ಇತ್ತು, ಅಗ್ನಿಯ ಒಂದು ಪ್ರಖರತೆ ಸಿದ್ಧಾರೂಢರಲ್ಲಿ ಇತ್ತು. ಆದ್ರೂ ಸಹಿತ ಅವ್ರು ಹೆಂಗಿದ್ರಂದ್ರೆ ಎಲ್ಲ ಇದ್ದು ಏನೂ ಇಲ್ಲದಂಗೆ ಇದ್ರಂತವ್ರು. ಏನೋ ಒಂದು ಪ್ರಾರಬ್ಧವನ್ನು ಕಳೀಲಿಕ್ಕಾಗಿ ಈ ಶರೀರ ಹುಟ್ಟೈತಿ. ಏನು ಸುಖನೋ ಏನು ದುಃಖನೋ, ಏನು ಹೊಗಳೋದೋ ಏನು ನಿಂದಾ ಮಾಡಿಸ್ಕೊಳ್ಳೋದು, ಏನು ಪೂಜಾ ಮಾಡಿಸ್ಕೊಳ್ಳೋದು, ಏನು ಹೊಡಿಸ್ಕೊಳ್ಳೋದು, ಅದು ತನ್ನ ಪ್ರಾರಬ್ಧವನ್ನು ಕಳೀಲಿ ಅಂಥೇಳಿ ಎದರೊಳಗೂ ಸಹಿತ ಅವರ ಭೇದ ಭಾವನ ಕಾಣಲಿಲ್ಲ. ಇಂಥ ಗುರು ಸಿಗೋದು ಬಹಳ ದುರ್ಲಭ. ಹುಬ್ಬಳ್ಳಿ ಎಷ್ಟು ಜನ್ಮದ ಪುಣ್ಯ ಮಾಡಿತ್ತೋ ಯಾರಿಗೆ ಗೊತ್ತಾ? ಇಡೀ ಭಾರತ ದೇಶವನ್ನು ಕಾಲ್ನಡಿಗೆಯಿಂದ ಸಂಚಾರ ಮಾಡಿ ಕಡಿಕ ಹುಬ್ಬಳ್ಳಿಗನ ಬಂದು ಸಿದ್ಧಾರೂಢರು ನೆಲೆಸಬೇಕಾದ್ರೆ ಆ ಭೂಮಿಯ ಒಂದು ಪುಣ್ಯದ ಫಲ ಎಷ್ಟಿರಬಹುದಂತ. ಯಾವ ಒಬ್ಬ ಸದ್ಗುರುನಾಥನ ಸ್ಮರಣೆಯಿಂದ ದುಃಖಗಳ ದೂರವಾಗ್ತಾವ, ಯಾವ ಒಬ್ಬ ಸದ್ಗುರುನಾಥನ ಚಿಂತನೆಯಿಂದ ಚಿಂತೆ ದೂರವಾಗತೈತಿ, ಯಾವ ಒಬ್ಬ ಸದ್ಗುರುನಾಥನ ಬೋಧನೆಯನ್ನು ಕೇಳುವುದರಿಂದ ನಮ್ಮೊಳಗಿದ್ದಂಥ ನಾ ಅನ್ನುವ ಅಹಂಕಾರ ನಮ್ಮನ್ನು ಬಿಟ್ಟು ಹೋಗ್ತೈತಿ. ಯಾವ ಒಬ್ಬ ಸದ್ಗುರುನಾಥನ ಕೃಪಾ ಕಟಾಕ್ಷದಿಂದ ನಮ್ಮ ಭವಬಂಧನನ ಹರಿದು ಹೋಗ್ತೈತಿ, ಅಂತಹ ಸದ್ಗುರುನಾಥ ಆ ಪುಣ್ಯಭೂಮಿ ಹುಬ್ಬಳ್ಳಿ ಒಳಗೆ ನೆಲೆಸ್ಬೇಕಂದ್ರೆ ಅದರ ಪುಣ್ಯವನ್ನು ಲೆಕ್ಕ ಹಾಕಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಆ ಭೂಮಿ ಅಷ್ಟೇ ಅಲ್ಲ, ಆ ಭೂಮಿ ಮ್ಯಾಲೆ ಇರುವಂಥ ಹುಬ್ಬಳ್ಳಿಯಲ್ಲಿರುವಂಥ ಪ್ರತಿಯೊಂದು ಜೀವರಾಶಿನೂ ಸಹಿತ ಮನುಷ್ಯರನ್ನು ಮೊದಲು ಮಾಡಿಕೊಂಡು, ಪಶು ಪಕ್ಷಿಗಳನ್ನು ಮೊದಲು ಮಾಡಿಕೊಂಡು, ಕ್ರಿಮಿ ಕೀಟಗಳನ್ನು ಮೊದಲು ಮಾಡಿಕೊಂಡು ಭಾಳ ಜನ್ಮದ ಪುಣ್ಯವನ್ನು ಮಾಡಿದಾರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಆ ಮಹಾ ತಪಸ್ವಿ ಆ ಹುಬ್ಬಳ್ಳಿ ಪುಣ್ಯಕ್ಷೇತ್ರದೊಳಗೆ ಸಂಚರಿಸಿದ. ಆ ಮಹಾತಪಸ್ವಿ ಹುಬ್ಬಳ್ಳಿಯ ಆ ಪುಣ್ಯಕ್ಷೇತ್ರದೊಳಗೆ ತನ್ನ ಅಮೃತ ವಚನವನ್ನು ಹಂಚಿದ ಮುಮುಕ್ಷುಗಳಿಗೆ. ಆ ಒಬ್ಬ ಮಹಾತಪಸ್ವಿ ಅದ ಪುಣ್ಯಭೂಮಿಯೊಳಗೆ ತನ್ನ ಶರೀರವನ್ನು ಲೀನಗೊಳಿಸಿದ ಅಂದ ಮ್ಯಾಲ ಆ ಹುಬ್ಬಳ್ಳಿ ಎಷ್ಟು ಪುಣ್ಯ ಮಾಡಿರಬಹುದಂತ. ತೆಗ್ಗಿರಲಾರ್ದ ನೀರು ಬರಾಕ ಸಾಧ್ಯನೇ ಇಲ್ಲ. ಹಂಗೆ ಪುಣ್ಯ ಇರಲಾರ್ದ ಮಹಾತ್ಮ ಬರಲಿಕ್ಕೆ ಸಾಧ್ಯವಿಲ್ಲ. ಬಹಳ ಜನ್ಮದ ಪುಣ್ಯ ಆಯಿತು ಹುಬ್ಬಳ್ಳಿದು. ಆದ್ರೆ ಬಂಗಾರ, ಇದು ಬಂಗಾರ ನಿಜಾನೋ ಏನು ಸುಳ್ಳು ಅಂತ ಪರೀಕ್ಷೆ ಮಾಡಾಕ ಒಬ್ಬ ಅಕ್ಕಸಾಲಿಗ ಅದನ್ನು ಬಡ್ದು ನೋಡ್ತಾನ, ಅದನ್ನು ಕುಕ್ಕಿ ನೋಡ್ತಾನ, ಅದರ ಮ್ಯಾಲ ಪಾದರಸವನ್ನು ಹಾಕಿ ನೋಡ್ತಾನ, ಕಡಿಕ ಅದನ್ನು ಬೆಂಕಿ ಒಳಗೆ ಇಟ್ಟು ನೋಡ್ತಾನ. ಹಂಗೆ ಹುಬ್ಬಳ್ಳಿ ಒಳಗೆ ಪ್ರಾಪ್ತವಾದಂತಹ ಸಿದ್ಧಾರೂಢರು ಅನ್ನುವಂತಹ ಆ ಅಪ್ಪಟ ಬಂಗಾರವನ್ನು ಬಹಳ ರೀತಿಯಿಂದ ಪರೀಕ್ಷೆ ಮಾಡಿದರು, ಬಹಳ ರೀತಿಯಿಂದ ಪರೀಕ್ಷೆ ಮಾಡಿದರು. ಅದೆಷ್ಟು ಕಷ್ಟವನ್ನು ಕೊಟ್ಟರು ಅಂತ ಸಿದ್ಧಾರೂಢರು ಒಂದು ಮನೆ ಮುಂದೆ ನಿಂತು ಭಿಕ್ಷೆಯನ್ನೂ ಬೇಡಲಿಲ್ಲ. ಯಾರೋ ತಿಳಿದು ಕೊಟ್ಟರೆ ಉಣಬೇಕು, ಇಲ್ಲ ಅಂದ್ರೆ ಉಪವಾಸನೇ ಇರಬೇಕು. ಹೊಟ್ಟೆ ಹಸುವನ್ನು ತಡೆಯೋಕೆ ಆಗಲಿಲ್ಲಪ್ಪ ಅಂದ್ರೆ ಡುಮಗೇರಿ ಕೆರೆ ದಂಡ್ಯಾಗಿನ ತಿಳಿ ಮಣ್ಣನ್ನು ತಿಂದು ಕ್ಯಾರ ನೀರು ಕುಡಿಬೇಕು. ಇಂತಹ ಮಹಾತ್ಮನನ್ನು ಎಷ್ಟು ತೊಂದರೆ ಕೊಟ್ಟಿತು ಹುಬ್ಬಳ್ಳಿ ಒಳಗೆ ಜನ ಅಂತ. ಸಿದ್ಧಾರೂಢರು ಚಿದ್ಘನಾನಂದ ಮಹಾಸ್ವಾಮಿಯ ಸಮಾಧಿ ಮಂದಿರದ ಒಳಗೆ ವಾಸ ಮಾಡಕತ್ತಾರ. ಡುಮಗೇರಿ ಕೆರೆ ಕಟ್ಟಿ ಮ್ಯಾಲ ಸಂಚಾರ ಮಾಡ್ತಾರ. ತೊರ್ವಿ ಹಕ್ಕಲದೊಳಗಿರುವಂಥ ಬಾವಿ ಮಾಡಿನೊಳಗೂ ಹೋಗಿ ಮಲ್ಕೊಳ್ತಾರ. ಎಂಥವ್ರಿದ್ರು ಸಿದ್ಧಾರೂಢರಂದ್ರೆ, ಒಂದು ಸಾರಿ ಆ ತೊರ್ವಿ ಹಕ್ಕಲದ ಬಾವಿ ಮಾಡಿನೊಳಗೆ ಹೋಗಿ ಮಕ್ಕೊಂಡಾರ. ಅಲ್ಲಿದ್ದ ಜನ ಆ ಮಬ್ಬ ಬೆಳಕಿನೊಳಗೆ ನೋಡ್ತಾರ, ಸಿದ್ಧಾರೂಢರು ಕೌದಿ ಹೊತ್ಕೊಂಡು ಮಲ್ಕೊಂಡಾರ, ಕಂಬಳಿ ಹೊತ್ಕೊಂಡು ಮಲ್ಕೊಂಡಾರ ಅಂತೇಳಿದ್ರು. ಕಂಬಳಿ ಕಂಬಳಿ ಹೊತ್ಕೊಂಡು ಮಲ್ಕೊಂಡಾರ ಅಂತೇಳಿದ್ರು. ಒಂದು ದಿನ ಪೂರ್ಣ ಹೋದರೂ ಸಹಿತ ಹೆಂಗೆ ಮಲ್ಕೊಂಡಿದ್ರು ಹಂಗೆ ಮಲ್ಕೊಂಡಿದ್ರು ಸಿದ್ಧಾರೂಢರು. ಹಿಂಗ್ಯಾಕೆ ಮಲ್ಕೊಂಡಾರ ಅಂಥೇಳಿ ತೆಳಗಿಳದ ಕಂದೀಲು ತೊಗೊಂಡು ನೋಡೋ ಮಠ ಅಂದ್ರೆ ಕಂಬಳಿ ಹೊತ್ಕೊಂಡಿರ್ಕಿಲ್ಲ, ಕರಿ ಇರಿವಿ ಅವ್ರ ಮೈಗೆ ಮುತ್ತಿಕೊಂಡಿದ್ದು ಕಡಿಯಾಕತ್ತಿದ್ದು. ಆ ಇರುವೆಗಳು ನನ್ನ ಶರೀರವನ್ನು ಕಡ್ದು ಆನಂದಿಸ್ತಾವಪ್ಪ ಅಂದಮೇಲೆ ಅವುಗಳಿಗೆ ನಾ ತೊಂದರೆ ಕೊಡೋದು ಬ್ಯಾಡ ಅಂತ ಹೇಳ್ಕಾರ ಎರಡು ದಿನ ಹಂಗೆ ಮಲ್ಕೊಂಡಂತಹ ಸಹನಾಮೂರ್ತಿ ಸಿದ್ಧಾರೂಢರು. ಸಿಗಬಹುದಾ ಇಂಥ ಮಹಾತ್ಮ ಅಂತ ಸ್ವಲ್ಪ ನಮ್ಮ ಮನುಷ್ಯನೊಳಗೆ ನಾವು ವಿಚಾರ ಮಾಡಿ ನೋಡಬಹುದು. ಅಂತಹ ಸದ್ಗುರು ಸಿದ್ಧಾರೂಢಪ್ಪ ಹುಬ್ಬಳ್ಳಿಗೆ ಬಂದು ನೆಲೆಸಿದಲ್ಲ, ನಿಜವಾಗಿಯೂ ಸಹಿತ ಹುಬ್ಬಳ್ಳಿ ಪುಣ್ಯಕ್ಷೇತ್ರ. ಆ ಹುಬ್ಬಳ್ಳಿಗೆ ಇಲ್ಲಿಂದಲೇ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದಂಥ ಬಯಲ ಅತಿಥಿ ಅನ್ನುವಂಥ ಕಾದಂಬರಿ ರೂಪದ ಸಿದ್ಧಾರೂಢ ಮಹಾತ್ಮರನ್ನು ಕುರಿತು ರಚಿಸಿದಂಥ ಒಂದು ಗ್ರಂಥ. ಅದರೊಳಗೆ ಯಡ್ರಾವಿ ತಾಯಿಯವರು ಬಹಳ ಸುಂದರವಾಗಿ ತಮ್ಮ ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಾ ಏನಂತಿರ್ತೇನೆಂದ್ರೆ, ಸಾಕ್ಷಾತ್ ಸರಸ್ವತಿನ ಅವರ ಹೃದಯದಲ್ಲಿ ಕುಳಿತು ಈ ಒಂದು ಗ್ರಂಥವನ್ನು ಬರೆಸಿದಳೇನೋ ಅಂತ ಹೇಳ್ಕಾರ.
ಇದರೊಳಗೆ ಇವತ್ತ ಮೂವತ್ತೆರಡನೇ ಭಾಗವನ್ನು ನೋಡೋದು. ಸಿದ್ಧಾರೂಢಪ್ಪಗಳಿಗೆ ಅವ್ರದ್ದು ಕೀರ್ತಿ ಹಬ್ಬಿತು. ಭಾಳ ಜನ ಸಿದ್ಧಾರೂಢರ ಹಂತಕ್ಕೆ ಬಂದ ಅವ್ರ ಉಪದೇಶಾಮೃತವನ್ನು ಕೇಳಿ ಅವ್ರ ಹಂತಕ್ಕೆ ಉಳಿದ ಮತ್ತು ರಾತ್ರಿ ಮನೆಗೆ ಹೋಗುತ್ತಿದ್ದರು. ಭಕ್ತರೂ ಅಷ್ಟ ಹೆಚ್ಚಾದರು, ಅವರನ್ನು ವಿರೋಧ ಮಾಡುವಂಥ ಜನನೂ ಅಷ್ಟ ಹೆಚ್ಚಾದರು. ಕೆಲವು ಜನ ಲಿಂಗಾಯತರು ಜಂಗಮರು ಏನು ಮಾಡ್ತಿದ್ರಂದ್ರೆ, ಕೊರಳೊಳಗೆ ಲಿಂಗವನ್ನು ಧರಿಸೋದಿಲ್ಲ, ಇವ ಒಬ್ಬ ಭವಿ ಅದಾನ, ಆದ್ರೂ ಸಹಿತ ಜಂಗಮರ ಕಡೆಯಿಂದ ಲಿಂಗಾಯತರ ಕಡೆಯಿಂದ ಕಾಲು ಮುಗಿಸ್ಕೊಳ್ತಾನು ಅಂಥೇಳಿ ಹೆಂಗಾದರೂ ಮಾಡಿ ಆ ಸಿದ್ಧಾರೂಢರಿಗೆ ತೊಂದರೆ ಕೊಡಬೇಕು, ಅವರನ್ನು ಹುಬ್ಬಳ್ಳಿಯನ್ನು ಬಿಟ್ಟು ಓಡಿಸ್ಬೇಕಂತ ಹೇಳ್ಕರ್ ಭಾಳ ಪ್ರಯತ್ನ ಪಟ್ಟರ್ರಿ. ಆದ್ರೆ ಹುಬ್ಬಳ್ಳಿ ಎಂತಾದಂತ ಹೇಳ್ಕರ್ ತಿಳ್ಕೊಂಡನ ಸಿದ್ಧಾರೂಢರಲ್ಲಿ ಬಂದು ನೆಲೆಸಿದ್ರು. ಮತ್ತು ಹುಬ್ಬಳ್ಳಿ ಎಷ್ಟೋ ವರ್ಷಗಳ ತಪಸ್ಸಿನ ಫಲದಿಂದ ಸಿದ್ಧಾರೂಢರನ್ನು ಆಕರ್ಷಿಸಿಕೊಂಡಿತ್ತದು. ಹಾಗಾಗಿ ಅದನ್ನು ಬಿಡಿಸೋದು ಯಾರಿಂದನೂ ಸಾಧ್ಯವಾಗಲಿಲ್ಲ. ಸಿದ್ಧರಿಗೆ ಕೊಳಲಲ್ಲಿ ಕೊರಳಲ್ಲಿ ಲಿಂಗವಿಲ್ಲ, ಅವರು ಭವಿ. ಲಿಂಗವನ್ನು ಕೊರಳಲ್ಲಿ ಕಟ್ಟಿದರೂ ಅರಿಷಡ್ವರ್ಗಗಳನ್ನು ಬಿಟ್ಟಿರಲಾರದ ಭವಿಗಳ ಕಂಗಳಿಗೆ ಅವರೊಬ್ಬ ಭವಿಯಾಗಿ ಕಂಡರು. ಇಂಥವರೆಲ್ಲ ಸಿದ್ಧರ ಉನ್ನತಿಯನ್ನು ಕಂಡು ಕರುಬಿ ಕುಲಗೆಟ್ಟು ಛಲತೊಟ್ಟರು ಅಂತ ಹೇಳ್ತಾರೆ. ಕೊಳ್ಳಾಗ ಲಿಂಗ ಹಾಕೊಂಡಿದ್ರೂ ಸಹಿತ ಮನಸ್ಸನ್ನು ಸ್ವಚ್ಛ ಇದ್ದಿದ್ದಿಲ್ಲ ಅಂದ್ರೆ ಅವ ನಿಜವಾದ ಭವಿ. ಕೊಳ್ಳಾಗ ಲಿಂಗ ಇರದಿದ್ರು ಅಷ್ಟ ಹೋತ್ಯಾಕ ಮನಸ್ಸು ಸ್ವಚ್ಛ ಇತ್ತಪ್ಪ ಅಂದ್ರೆ ಅವ ಭಕ್ತ. ಸಿದ್ಧರ ಬಳಿ ಹೋಗುವ ಲಿಂಗಾಯತರನ್ನು ಬಹಿಷ್ಕರಿಸುವುದು ಅಂಥೇಳಿ ಒಂದು ಸಭೆಯೊಳಗೆ ನಿರ್ಣಯ ಮಾಡಿದರು. ಆ ನಿರ್ಣಯದಿಂದ ಹಂದ್ರಯ್ಯ ಅನ್ನುವಂಥ ಒಬ್ಬ ದುಷ್ಟ ಅವಾಗ ಮುಗುಲು ಮುರಗೇನನಿಸ್ತ್ರಿ. ಅವನೊಳಗಿದ್ದಂಥ ರಾಕ್ಷಸಿ ವೃತ್ತಿ ಪುಟ್ಟದ ಎದ್ದಿತ್ತಂತ ನೋಡ್ರಿ, ಇನ್ನು ಬಿಡಬಾರದು, ಆ ಸಿದ್ಧನನ್ನು ಹೆಂಗೆ ಫಜೀತಿ ಮಾಡಬೇಕು ಮಾಡಬೇಕಂದವ. ಅಂದಿನ ಇರುಳೆಲ್ಲ ಎಚ್ಚರವಾಗಿನ ಉಳ್ದ. ಬೆಳ್ಳಿ ಚುಕ್ಕೆ ಮೂಡಿದಾಗಲೇ ಎದ್ದ. ಆ ನಸುಗತ್ತಲಿನಲ್ಲಿ ಕಾಡಿನ ದಾರಿ ಹಿಡಿದ. ಚಿದ್ಘನಾನಂದ ಸಮಾಧಿಯ ಪಕ್ಕದಲ್ಲಿ ಸಿದ್ಧರು ಮೈ ಮರೆತು ಮಲಗಿದ್ದರು. ಮೂರು ಗಂಟೆಗೆ ಬಂದಾನ್ರಿ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಹಂತಿಕ್ ಆ ಹಂದ್ರಯ್ಯ.
ಸುರಾಪಾನ ಮತ್ತನಾಗಿದ್ದ. ಅವನ ಕತ್ತಲೆಯ ಎದೆಯ ಗುಹೆಯಲ್ಲಿ ಮಲಗಿದ್ದ ಕ್ಷುದ್ರಭೂತ ಎಚ್ಚೆತ್ತಿತು ಅಂತ ಹೇಳ್ತಾರೆ. ಅವನ ಹೃದಯನ ಒಂದು ಕತ್ತಲಾಗಿತ್ತು, ಅದರೊಳಗೆ ಒಂದು ರಾಕ್ಷಸ ಮಲ್ಕೊಂಡಿತ್ತು. ಆ ರಾಕ್ಷಸ ವೃತ್ತಿ ಎದ್ದಿತ್ತಂತ ನೋಡ್ರಿ. ಏನಂತಾನ ಗೊತ್ತೇನ್ರಿ? ಸಿದ್ಧಾರೂಢರನ್ನ ನೋಡಿ, ಏ ಜಾತಿ ಭ್ರಷ್ಟನೇ ಏಳು ಎಂದು ಅರಣ್ಯವೆಲ್ಲ ತಿರುತಿರುಗಿ ಕೂಗುವಂತೆ ಕಿರುಚಿಕೊಂಡ ಅಂತ ಹೇಳ್ತಾರೆ. ಇಡೀ ಅರಣ್ಯದ ತುಂಬ ಕೇಳೋ ಹಂಗೆ ಬಾಯಿ ಮಾಡಿದ. ಏ ಜಾತಿ ಭ್ರಷ್ಟ ಏಳು, ಹ್ಞೂ ಎದ್ದು ನಿಲ್ಲ ಶನಿಯೇ, ಬಾಯಿ ಕಡೆ ಎಂದನು. ಸಿದ್ಧರು ಚಟ್ಟನೆ ಎದ್ದರು. ಅವನು ಕೈ ತೋರಿಸಿದ ಕಡೆಗೆ ಬಂದು ನಿಂತರು. ಆಜ್ಞಾಧಾರಕ ಮಗುವಿನಂತೆ ಅಂತ ಹೇಳ್ತಾರೆ. ಅಷ್ಟು ಜೋರು ಶರೆ ಕುಡ್ದ ರಾತ್ರಿ ಮೂರು ಗಂಟೆಗೆ ಕಿರುಚಿದ ಸಿದ್ಧಾರೂಢರು ಎದ್ದು ಶಾಂತರಾಗಿನ ಕೈ ಕಟ್ಕೊಂಡು ನಿಂತರು. ಈ ಕಡೆ ಬಾ ಅಂತಂದ ಹೊರಗೆ. ಸಿದ್ಧಾರೂಢರು ಆಜ್ಞಾಧಾರಕ ಒಂದು ಕೂಸು ಹೆಂಗೆ ಮಗು ಬರ್ತೈತಲ್ಲ ಹಂಗೆ ಹೊರಗೆ ಬಂದು ನಿಂತರು. ಆವಾಗ ಅವನ ಒಂದು ಆ ಕ್ರೂರ ಧ್ವನಿಗೆ ಅಲ್ಲೇ ಗಿಡ ಮರಗಳಲ್ಲಿ ಮಲಗಿದಂತಹ ಪಕ್ಷಿಗಳು ಹೆದರಿ ಕಣ್ಣೀರು ಸುರಿಸಿದ್ವು ಅಂತ ನೋಡ್ರಿ. ಏ ಆರೂಢ, ಏ ಹುಚ್ಚ, ಪಂಚಾಕ್ಷರಿ ಮಂತ್ರವನ್ನು ಕೆಡಿಸಿಬಿಟ್ಟೆಲ್ಲೋ, ಹದಿನೆಂಟು ಜಾತಿಯವರನ್ನೆಲ್ಲ ಅನ್ನೋ ಹಂಗೆ ಮಾಡಿದಲ್ಲೋ, ಹಾಂ ಮೂಡ ನಿನಗೆ ತಕ್ಕ ಶಾಸ್ತಿ ಮಾಡ್ತೇನೆ ಅಂತಂದ. ಅವನ ಪ್ರತಿಜ್ಞೆ ರುದ್ರಭೀಕರವಾಗಿತ್ತು. ಆ ದುಷ್ಟನು ಬಾಗಿ ತನ್ನ ಕಾಲಲ್ಲಿಯ ಮಚ್ಚುಗಳನ್ನು ತೆಗೆದು ಸಿದ್ಧರ ತಲೆಯ ಮೇಲಿಡುತ್ತಾ, ಇವು ಕೆಳಗೆ ಬೀಳಬಾರದು, ಅಲಗಾಡ್ದಂಗೆ ನಿಲ್ಲು, ಕೆಳಗೆ ಬಿದ್ದರೆ ನಿನ್ನ ಹೆಣ ಬಿತ್ತಂತ ತಿಳ್ಕೊ ಅಂತಂದ. ಸಮೀಪದಲ್ಲಿಯೇ ಬಂಡೆಯ ಮೇಲೆ ತಂಬಾಕು ಸೇದುತ್ತಾ ಕುಳಿತು ಮದ್ಯಪಾನ ಮಾಡುತ್ತಾ ತನ್ನೊಳಗೆ ತಾನು ಪೈಶಾಚಿಕ ಆನಂದವನ್ನು ಸವಿಯುತ್ತಾ ಸಿದ್ಧರನ್ನೇ ನೋಡುತ್ತಾ ಕುಳಿತ ಅಂತ ಹೇಳ್ತಾರೆ. ಸಿದ್ಧಾರೂಢರನ್ನು ಹೊಡೆದು ಅವರ ತಲೆ ಮೇಲೆ ತನ್ನ ಚಪ್ಪಲಿಯನ್ನು ಇಟ್ಟ. ಚಪ್ಪಲಿ ತೆಳಗೆ ಬಿದ್ದರೆ ನಿನ್ನ ಹೆಣ ಬೀಳ್ತೈತಂದ. ಅಲ್ಲೇ ಸಮೀಪನ ತಂಬಾಕು ಸೇರ್ಕೊಂತ ಶೆರೆ ಕುಡ್ಕೊಂತ ಕುಂತ. ಮುಂದಿನ ದಿನಗಳಲ್ಲಿ ಲೋಕಪೂಜ್ಯನಾಗಲಿರುವ ರತ್ನ ಕಿರೀಟದಿಂದ ಶೋಭೆಗೊಳ್ಳಲಿರುವ ಸಿದ್ಧರು ಅಂದು ಆ ಮದಾಂಧನ ಮದೋನ್ಮತ್ತನ ಮೊಚ್ಚೆಗಳನ್ನು ಹೊತ್ತು ನಿಂತಿದ್ದರು. ಮಿಸುಕಾಡದೆ ನಿಂತಿದ್ದರು. ಉಸಿರಾಟ ಅಡ್ಡಿಯಾದಿತ್ತೆಂದು ಅದನ್ನು ಸ್ತಬ್ಧಗೊಳಿಸಿದರು ಅಂತ ಹೇಳ್ತಾರೆ. ಭವಿಷ್ಯದೊಳಗೆ ಮುಂದೆ ಲೋಕಪೂಜ್ಯರಾಗ್ತಿದ್ರು. ರತ್ನದ ಕಿರೀಟವನ್ನು ತಲೆ ಮ್ಯಾಲ ಹೊತ್ತು ಪೂಜೆಗೊಳ್ಳುವಂಥ ಸಿದ್ಧಾರೂಢರು ಅವತ್ತು ಆ ಮದಾಂಧನ ದುಷ್ಟನ ಚಪ್ಪಲಿಗಳನ್ನು ತಲೆ ಮೇಲೆ ಹೊತ್ತು ನಿಂತಾರ. ಮನುಷ್ಯನೊಳಗೆ ದುಃಖವಿಲ್ಲ, ಆನಂದ. ನನ್ನ ಪ್ರಾರಬ್ಧನ ಕಳೆಯಕತ್ತನಪ್ಪ ಅಂತ ಹೇಳಿಕಾರ. ನಾ ಬಹಳ ಉಸಿರಾಡಿದರೆ ಎಲ್ಲರೇ ಈ ಚಪ್ಪಲಿಗಳಿಗೆ ತೊಂದರೆ ಆದಿತ್ತು ಅಂತ ಹೇಳಿಕಾರ ಉಸಿರು ಸಹಿತ ಸ್ತಬ್ಧಗೊಳಿಸಿದಾರ ನೋಡ್ರಿ ಸಿದ್ಧಾರೂಢರು. ಅಂತರ್ಮುಖಿಗಳಾದ ಅವರು ಬಾಹ್ಯ ಪ್ರಜ್ಞೆಯನ್ನು ಮೀರಿ ನಿಂತರು. ಜೋಲಿ ಹೊಡೆದರು. ಮೊಚ್ಚೆಗಳು ಅವರ ತಲೆಯ ಮೇಲಿಂದ ಉರುಳಿ ಆ ನಿರ್ಲಜ್ಜ ಹಂದ್ರಯ್ಯನ ಮುಂದೆ ಬಿದ್ದವು ಅಂತ ಹೇಳ್ತಾರೆ. ಧ್ಯಾನಸ್ಥರಾಗಿ ತಮ್ಮ ಮೈಯನ್ನು ಮರೆದ ಕೂಡಲೇ ಸ್ವಲ್ಪ ಜೋಲು ಹೋದಂಗಾತು. ತಲೆ ಮೇಲೆ ಇಟ್ಟಂತಹ ಅವನ ಚಪ್ಪಲಿ ಅವನ ಮುಂದೆ ಬಿದ್ದು. ಹಂದ್ರಯ್ಯ ಕಿಡಿಕಾರುತ್ತ ಪುಟಿದೆದ್ದ. ಬಳಿಯಲ್ಲಿ ಬಿದ್ದ ಹಸಿ ಬಿದಿರಿನಿಂದ ಬಿಸಿ ಬಿಸಿ ಹೊಡೆದ. ಏಟುಗಳು ಸಿದ್ಧರ ಮುಖ, ಮೂಗು, ಬಾಯಿ, ಕಣ್ಣುಗಳ ಮೇಲೆ ಬಿದ್ದವು. ಎಲೋ ಪಾಪಿಯೇ, ನೀನು ಮೂಢನಲ್ಲವೇ? ಅಭೇದ ಸ್ಥಿತಿ ಪಡೆದಿರುವೆಯಲ್ಲವೇ? ಹಾಗಾದರೆ ಈ ಹೆಂಡವನ್ನು ಕುಡಿ. ನಿನ್ನ ಬ್ರಹ್ಮಕ್ಕೂ ಈ ಹೆಂಡಕ್ಕೂ ಯಾವ ಭೇದವೂ ಇಲ್ಲ ಅಂತಂದ. ಬ್ರಹ್ಮ ಬ್ರಹ್ಮ ಅಂತೀಯಲ್ಲ, ಆ ಬ್ರಹ್ಮಕ್ಕೆ ಈ ಒಂದು ಮಗಿ ಒಳಗಿರುವಂಥ ಹೆಂಡಕ್ಕೂ ಯಾವ ಅಂತರನೂ ಇಲ್ಲ, ಕುಡಿಯದನಂತ ಹೇಳಿಕರ ಸಿದ್ಧಾರೂಢರ ಬಾಯಿ ಹಂತೆಗೆ ಹೋದ. ಆವಾಗ ಸಿದ್ಧಾರೂಢರು ಬಾಯಿ ಸರಸಿದ ಕೂಡಲೇ ಮತ್ತವರನ್ನು ಮೈ ಹಣ್ಣಾಗುವಂಗೆ ಹೊಡೆದ. ಈ ಚಿತ್ರಹಿಂಸೆ ಕಂಡು ಹಕ್ಕಿಗಳು ಆರ್ತನಾದಗೈದವು. ಉನ್ಮತ್ತ ಕತ್ತಲೆಯನ್ನು ಬಗೆದು ಉಷಾ ಉಷಾದೇವಿ ಧಾವಿಸಿದಳು ಅಂತ ಹೇಳ್ತಾರೆ. ಇಷ್ಟು ಹೊಡೆಯುತ್ತಿದ್ದಲ್ಲ, ಪಕ್ಷಿಗಳು ಚೀರ್ಯಾಡಕತ್ತು ಅಂತ ನೋಡ್ರಿ. ಬೆಳಕಿನ ಕಿರಣ ಮೂಡಾಕತ್ತು. ಸಿದ್ಧರ ಮೈಯಿಂದ ಚಿಮ್ಮಿದ ರಕ್ತದಿಂದಲೇ ಮೂಡಲು ಕೆಂಪಗಾಯಿತು ಅಂತ ಹೇಳ್ತಾರೆ. ಪೂರ್ವ ದಿಕ್ಕು ಕೆಂಪಾತನುಪ ಸಿದ್ಧಾರೂಢರ ರಕ್ತದಿಂದ ಅನ್ನೋರಂಗಾತು. ಗಾಳಿ ಕೆರಳಿ ರೊಯ್ಯನೆ ಬೀಸಿ ಧೂಳೆಬ್ಬಿಸಿತಪ್ಪ ಏನೋ ಅನ್ನೋರಂಗಾತಂತ. ತಮ್ಮ, ಅದು ಜನ ಬಂದರು, ಈಗ ನೀನು ಹೋಗು, ಅವರ ಕೈಗೆ ಸಿಕ್ಕರೆ ಅವರು ಹೊಡೆಯುತ್ತಾರೆ, ನನಗೆ ಅದನ್ನು ನೋಡುವುದಾಗುವುದಿಲ್ಲ ಅಂದ್ರೆ ಸಿದ್ಧಾರೂಢರು. ಅಂದರೆ ಯಾ ಹೋಗಪ್ಪ, ಇನ್ನು ಭಕ್ತರು ಬಂದ್ರೆ ನೋಡಿದ ಅಷ್ಟೊತ್ತಿಗಾಗಲೇ ಅವ ಏನು ಮಾಡಿದ ಅಂದ್ರೆ, ಖರೇನ ಬಂದ್ರಂತ ಹೇಳ್ಕಾರ ಓಡಿ ಹೊಂಟ. ಆ ಚಪ್ಪಲಿಯನ್ನು ಸಿದ್ಧಾರೂಢರ ತಲೆ ಮೇಲೆ ಇಟ್ಟು ಹೊಂಟಿದ್ದ. ಓಡಿ ಹೋಗಿ ಸಿದ್ಧಾರೂಢರ ಅವನ ಕಾಲಿಗೆ ಮತ್ತೆ ಆ ಚಪ್ಪಲಿಯನ್ನು ತೊಡಿಸಿ ಹೇಳ್ತಾರೆ, ಅಂದ್ರಯ್ಯ, ನಿನ್ನ ಕಾಲಿಗೆ ಕಲ್ಲು ಮುಳ್ಳುಗಳು ನಟ್ರ ನನಗೆ ನೋವು ಆಕೈತಿಪ್ಪ, ಈ ಚಪ್ಪಲಿ ಹಾಕ್ಕೊಂಡು ಹೋಗಂತ ಹೇಳ್ಕಾರ ಮತ್ತೆ ಹೊಳ್ಳಿ ತಮ್ಮ ತಲೆ ಮೇಲಿನ ಚಪ್ಪಲಿಯನ್ನು ತೆಗೆದು ಅವಾಗ ಕೊಟ್ಟು ಕಳಿಸಿದಂಥ ಪುಣ್ಯಾತ್ಮರು. ಸಿದ್ಧರ ಮೈ ತುಂಬ ಬಾಸುಂಡಿಗಳು, ರಕ್ತ ಚಿಮ್ಮಿತ್ತು, ಮೈ ಹಸಿರಾಗಿತ್ತು. ಬೆಳಗಿ ಸಾತಪ್ಪ, ಬಾಳಿಕಾಯಿ ಚೆನ್ನಪ್ಪ, ಗುಗ್ರಿ ಪರಪ್ಪ, ಗುಡದ ಹಳ್ಳಿಯಪ್ಪ, ಜಾಲಿ ಬಡ್ಡಿ ಪರಪ್ಪ, ಸಿರುಗುಪ್ಪಿ ಹೊಂಬಣ್ಣ, ಉಪ್ಪಿನ ಬಸಪ್ಪ, ದಿವಟೆ ಗಂಗಾಧರಪ್ಪ, ಉಜ್ಜನವ್ರ ಭೀಮಪ್ಪ ಎಲ್ಲರೂ ಸಿದ್ಧಾರೂಢರ ಸುತ್ತಲೂ ಬಂದು ನಿಂತರು. ಅವರ ಕಣ್ಣೊಳಗೆ ಕಣ್ಣೀರು ಧಾರಿ ಎರಿಯಾಕತ್ತು. ಅಪ್ಪ ತಂದೆ, ಇದೇನು ಅಂಥೇಳಿಕಾರ ಸಿರುಗುಪ್ಪಿ ಹೊಂಬಣ್ಣ ಗದ್ಗದಿತನಾಗಿ ಕೇಳಿದ. ಯಾವ ಪಾಪಿ ಹೀಗೆ ಹೊಡೆದು ನಿಮ್ಮನ್ನು ಈ ಸ್ಥಿತಿಗೆ ತಂದ ಗುರುವೇ ಅಂತ ಹೇಳ್ಕಾರ ಉಪ್ಪಿನ ಬಸಪ್ಪ ಕೇಳಿದ. ಅಪ್ಪ, ನಿನ್ನ ಸ್ಥಿತಿ ಕಂಡ್ರೆ ನನ್ನ ಹೊಟ್ಟೆಯಲ್ಲಿ ಸಂಕಟ ಆಕತ್ತಪ್ಪ ಅಂಥೇಳಿ ಉಜ್ಜನ್ನವರ ಭೀಮಪ್ಪ ನೆಲದ ಮೇಲೆ ಬಿದ್ದು ಹೊಳ್ಳಾಡಿದ. ಸಿದ್ಧಾರೂಢರು ನಕ್ಕರು. ನಿಮ್ಮದು ಹೊಗಳಿಕೆಯ ಪೂಜೆ, ಅವನದು ಹೊಡೆತದ ಪೂಜೆ. ಮಾತಿಗಿಂತ ಯಾವಾಗಲೂ ಕೃತಿ ಮುಖ್ಯ. ನಿಮ್ಮ ಹೊಗಳಿಕೆಯಿಂದ ತಲೆಯಲ್ಲಿ ತುಂಬಿದ ಹೆಮ್ಮೆಯನ್ನು ಅವನು ಹೊಡೆದು ಚಿಮ್ಮಿದ ಎಂದು ಅಂತಃಕರಣದ ಆಳದಿಂದ ನುಡಿದಾಗ ಅವರೆಲ್ಲ ಬೆರಗಾದರು ಅಂತ ಹೇಳ್ತಾರೆ. ನೋಡ್ರಪ್ಪ, ನಿಮ್ಮದೊಂಥರ ಪೂಜೆ, ಅವನದೊಂಥರ ಪೂಜೆ. ನೀವು ಹೊಗಳಿ ಪೂಜೆ ಮಾಡ್ತೀರಿ, ಅವ ಹೊಡೆದು ಪೂಜೆ ಮಾಡಿದನು. ನೀವು ನನ್ನ ಭಾಳ ಹೊಗಳಿದ್ದಕ್ಕೆ ನನ್ನೊಳಗೆ ಒಂದು ಸ್ವಲ್ಪ ಅಹಂಕಾರ ಬಂದಿತ್ತ, ಅದನ್ನು ಹೊಡೆದ ಹೊರಗೆ ಹಾಕಿದವ. ಎಷ್ಟೊಂದು ಬಾಸುಂಡಿಗಳು ಮೂಡಿ ಮೈ ಹಸಿರೇರುವಂತೆ ಹೊಡೆಯಿಸಿಕೊಂಡಿದ್ದರೂ ಆ ನೀಚನನ್ನು ಕ್ಷಮಿಸುವುದೇ ಅಬ್ಬಾ, ಸೈರಣೆಯೇ ಕರುಣೆಯೇ ಎಂದೆಲ್ಲ ಅವರು ಆ ಕರುಣಾಳುವಿಗೆ ಮೌನವಾಗಿ ಮಾರು ಹೋಗಿ ಶರಣಾದರು. ಅವರ ಸೇವೆಗೆ ತಮ್ಮನ್ನು ತಾವೇ ತೊಡಗಿಸಿಕೊಂಡರು. ಇಂತಹದೇ ಇನ್ನೊಂದು ಪ್ರಸಂಗ ಏನು ನಡೀತಪ್ಪ ಅಂತಂದ್ರೆ, ಸಿದ್ಧಾರೂಢಪ್ಪಗಳು ಹೆಗ್ಗೇರಿ ಕಟ್ಟಿ ಮ್ಯಾಲ ಧ್ಯಾನಸ್ಥರಾಗಿ ಕುಳಿತಿದ್ರು. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಅಂತಿದ್ರು. ಅದ ಸಮಯದೊಳಗೆ ಒಬ್ಬ ದುಷ್ಟ ಏನು ಮಾಡಕತ್ತಿದ್ದ ಅಂದ್ರೆ, ಸೀಗಿ ಹುಣ್ಣಿಮೆಗೆ ಹೊಲಕ್ಕೆ ಹೊಂಟಿದ್ದ. ತಲೆ ಮ್ಯಾಲ ಬುತ್ತಿ ಬುಟ್ಟಿ ಇಟ್ಕೊಂಡಾನ, ಕೈಯಾಗ ಒಂದು ಮಗಿ ಒಳಗೆ ಕುಳ್ಳಿನ ಕೆಂಡವನ್ನು ಇಟ್ಕೊಂಡಾನ, ಕುಳ್ಳಿನ ಮೇಲೆ ಕೆಂಡ ಇಟ್ಕೊಂಡು ಹೊಂಟಾನ. ಆವಾಗ ಸಿದ್ಧಾರೂಢರ ಕಡೆ ಲಕ್ಷ್ಯ ಹೋತು. ಇವ ಓಂ ನಮಃ ಶಿವಾಯ ಅಂತ ಹೇಳಿ ಆ ಮಹಾಮಂತ್ರವನ್ನು ಕೆಡಿಸಿದಾನ. ಎಲ್ಲ ಜಾತಿಯವ್ರನ್ನ ಕುಡಿಸಿ ಸಮಾಜ ಹಾಳು ಮಾಡಿದಾನ. ಇವಂಗ ತಕ್ಕ ಪಾಠ ಕಲಿಸ್ಬೇಕು ನಿಂದ್ರ ಅಂತ ಹೇಳಿಕಾರ ಏನು ಮಾಡಿ ಬಿಟ್ಟ ಅಂದ್ರೆ ಸುಡುವಂಥ ಕುಳ್ಳಿನ ಕೆಂಡವನ್ನು ಸಿದ್ಧಾರೂಢರ ತಲೆ ಮೇಲೆ ಇಟ್ಟ. ಸಿದ್ಧರ ಬೆಳೆದ ಕೂದಲು ಪುರ್ ಪುರ್ರೆಂದು ಸುಟ್ಟವು. ಕೆಂಡ ಪ್ರಜ್ವಲಿಸಿತು. ತಲೆಯ ಚರ್ಮದಲ್ಲಿ ಅರಳು ಎದ್ದಂತೆ ಬೊಬ್ಬೆಗಳೆದ್ದವು. ಕೂದಲು ಸುಟ್ಟು ವಾಸನೆ ಗಾಳಿಯಲ್ಲಿ ಒಂದಾಯಿತು. ಗಾಳಿ ಕೂಡ ಆ ವಾಸನೆಯಿಂದ ಮುಖ ಕಿವುಚಿತು. ಸಿದ್ಧರು ಕಣ್ತೆರೆದರು. ಮನುಷ್ಯ ಮಾತ್ರರನ್ನು ದೇವರೆಂದು ಮಹಾತ್ಮರೆಂದು ಒಪ್ಪದ ಆ ಬೆಪ್ಪ ಆ ತಲೆ ಸುಡುತ್ತಿರುವ ದೃಶ್ಯ ರಸಸ್ವಾದವನ್ನು ನೋಡುತ್ತಾ ಅದರಲ್ಲಿ ಮುಳುಗಿಬಿಟ್ಟಿದ್ದ. ಸಿದ್ಧಾರೂಢರ ತಲೆ ಹೆಂಗೆ ಸುಡ್ತೈತೋ ಹಂಗೆ ಕೇಕಿ ಹೊಡಿತಿದ್ದ. ಸಿದ್ಧಾರೂಢರು ಮತ್ತೆ ಕಣ್ಣು ಮುಚ್ಚಿದ್ರು. ಯಾಕಂದ್ರೆ ನನ್ನ ತಲೆ ಸುಡೋದ್ರಿಂದ ಅವಾಗ ಆನಂದ ಸಿಗಾಕತ್ತೈತಪ್ಪ ಅಂದಮೇಲೆ ನನಗೆ ಎಷ್ಟು ದುಃಖ ಆದರೂ ತೊಂದರೆ ಇಲ್ಲ, ಅವನು ಮಾತ್ರ ಆನಂದವಾಗಿನ ಉಳಿಲಿ ಅಂತ ಹೇಳ್ಕಾರ ಮತ್ತೆ ಕಣ್ಣು ಮುಚ್ಚನ ಕುಂತರು ನೋಡ್ರಿ. ಸಿದ್ಧರ ಆ ಬೆಳಗಿನ ಕಣ್ಣುಗಳಲ್ಲಿ ಅವನ ಮೇಲೆ ಕರುಣೆ ಉಕ್ಕಿತು. ಪುನಃ ಕಣ್ಮುಚ್ಚಿ ನಾನು ಚಿಕ್ಕವನಿದ್ದಾಗ ಸರ್ಪ ಹೆಡೆ ತೆಗೆದು ಕುಳಿತಿತ್ತಂತೆ. ಅದು ಶಿವನ ಆಭರಣ. ಈಗ ಅವನ ಕಂಗಳಲ್ಲಿ ಮುಖ್ಯವಾದಂಥ ಅಗ್ನಿನೇತ್ರ. ತಲೆಯ ಮೇಲಿನ ಪಾಪ ಸುಟ್ಟು ಆನಂದಿಸುವ ಅವನ ಆನಂದಕ್ಕೆ ಭಂಗ ತರುವುದು ಬೇಡ. ರವಿ ತಣ್ಣಗಾದರೆ ಲೋಕ ಖಂಡಿತವಾಗಿಯೂ ಸಾಯುವುದು. ಅವನು ಸುಡುತ್ತಿರುವುದೇ ಲೋಕಕ್ಕೆ ಕ್ಷೇಮ. ಬಾಳು ಬದುಕು ಅಂತ ಹೇಳ್ಕಾರ ಅಲ್ಲಿ ಒಂದು ಸಮಾಧಾನ ಮಾಡ್ಕೊಂಡ್ರು ನೋಡ್ರಿ. ಪರಮಾತ್ಮ ತನ್ನ ಮೂರನೆಯ ಕಣ್ಣಾದಂಥ ಅಗ್ನಿನೇತ್ರವನ್ನು ನನ್ನ ತಲೆ ಮೇಲಿಟ್ಟಾನ. ಸೂರ್ಯ ಸುಟ್ಕೊಂತ ಇದ್ರನ ಜಗತ್ತು ಕ್ಷೇಮವಾಗಿ ಉಳಿತೈತಿ. ಸೂರ್ಯ ತಣ್ಣಗಾದಪ್ಪ ಅಂದ್ರೆ ಜಗತ್ತನ ನಾಶ ಆಗಿ ಹೊಕ್ಕೈತಿ. ಹಂಗೆ ಜ್ಞಾನ ಸೂರ್ಯನಿರುವಂಥ ಈ ತಲೆ ಸುಟ್ಕೊಂತ ಇದ್ರನ ಜಗತ್ತು ಉಳಿತೈತಿ ಅಂತ ಹೇಳ್ಕಾರ ಅಲ್ಲಿನೂ ಸಮಾಧಾನವನ್ನು ಪಟ್ಟಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪಗಳು. ಆವಾಗ ಅಲ್ಲಿ ಇದ್ದಂಥ ಒಬ್ಬ ಪುಣ್ಯಾತ್ಮ ಮಾರ್ಗ ಮಧ್ಯೆ ಹೋಗುವಾಗ ಈ ಒಂದು ಭೀಕರ ದೃಶ್ಯವನ್ನು ನೋಡಿ ಹೊಟ್ಯಾಗ ಕುಡುಗೋಲು ತಗೊಂಡು ಹೋದಂಗಾತು. ಓಡಿ ಬಂದ ಸಿದ್ಧಾರೂಢರ ತಲೆ ಮೇಲಿನ ಕೆಂಡವನ್ನು ತೆಗೆದ. ಆ ದುಷ್ಟ ಓಡಿ ಹೋದ. ಮುಂದೆ ಏನು ನಡೀತು ಅಂತ ಹೇಳ್ಕಾರ ನಾವು ಮುಂದಿನ ಭಾಗದೊಳಗೆ ತಿಳ್ಕೊಂಡು ಕೃತಾರ್ಥರಾಗೋಣ.